ಕಲಬುರಗಿಯ ಜೇವರ್ಗಿ ಬೈಪಾಸ್ ಬಳಿ ಒಂದು ಭೀಕರ ಅಪಘಾತ ಸಂಭವಿಸಿದೆ. ಮದುವೆಗೆ ತೆರಳುತ್ತಾ ಇದ್ದಂಥ IAS ಅಧಿಕಾರಿ ಮಸಣಕ್ಕೆ ಸೇರಿದ್ದಾರೆ. ನಿಜಕ್ಕೂ ದುರಂತ ಇದು. ಯಾಕೆಂದರೆ ಒಬ್ಬ ಜನಾನುರಾಗಿ ಆದಂತಹ ಅಧಿಕಾರಿ ಆಗಿದ್ರು ಇವರು. ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ, ಬಹಳ ಸಿಂಪಲ್, ಸಾದಾ ಸೀದಾ ವ್ಯಕ್ತಿತ್ವ. IAS ಅಧಿಕಾರಿ Mahantesh Bilagi ದುರ್ಮರಣ ಹೊಂದಿದ್ದಾರೆ. ಪ್ರಸ್ತುತ ಕರ್ನಾಟಕ ಖನಿಜ ನಿಗಮದ MD ಆಗಿದ್ದರು ಬೀಳಗಿ ಅವರು. ಸಹೋದರ ಶಂಕರ್ ಬೀಳಗಿ, ಈರಣ್ಣ ಶಿರಸಂಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕಾರಿನಲ್ಲಿದ್ದ ಎಲ್ಲಾ ಮೂವರು ಕೂಡ ಸಾವನ್ನಪ್ಪಿದ್ದಾರೆ. ವಿಜಯಪುರದಿಂದ ಕಲಬುರಗಿಗೆ ತೆರಳುವಂತಹ ವೇಳೆ ಆಕ್ಸಿಡೆಂಟ್ ಆಗಿದೆ. ಸಂಬಂಧಿಕರ ಮದುವೆಗೆ ಹೋಗ್ತಾ ಇದ್ರು ಬೀಳಗಿ ಮತ್ತೆ ಅವ್ರ ಬ್ರದರ್ಸು. ಮರಕ್ಕೆ ಇನೋವಾ ಕಾರು ಡಿಕ್ಕಿಯಾಗಿ ದುರಂತ ಅಂತ್ಯ ಕಂಡಿದ್ದಾರೆ. ನೋಡಿ, ಇವರೇ Mahantesh Bilagi. ಈ ಹಿಂದೆ ದಾವಣಗೆರೆ ಜಿಲ್ಲಾಧಿಕಾರಿಯಾಗಿದ್ದರು. ಅದಾದಮೇಲೆ ಬೆಸ್ಕಾಂ ಇಲ್ಲೇ MD ಆಗಿದ್ದರು. ಮತ್ತು ಈಗ ಸದ್ಯಕ್ಕೆ ಕರ್ನಾಟಕ ಖನಿಜ ನಿಗಮದ MD ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಸಂಬಂಧಿಕರ ಮನೆಗೆ ಹೋಗ್ತಾ ಇದ್ರು ಬೀಳಗಿ ಮತ್ತು ಅವ್ರ ಕುಟುಂಬದವರು. ಆಸ್ಪತ್ರೆಗೆ ಆಗಮಿಸಿದ್ದಾರೆ ಈಗ ಕಲಬುರಗಿ ಜಿಲ್ಲಾಧಿಕಾರಿ ಹಾಗೆ SP ಅವರು. 2019ರಿಂದ 2022ರವರೆಗೆ ದಾವಣಗೆರೆಯ DC ಆಗಿ ಕಾರ್ಯವನ್ನು ಕೂಡ ನಿರ್ವಹಿಸಿದ್ದಾರೆ. ಇನ್ನು ಗಂಭೀರವಾಗಿ ಗಾಯಗೊಂಡಿದ್ರು ಅವರು. ಆಕ್ಸಿಡೆಂಟ್ ಆದಾಗ ತಕ್ಷಣ ಅವರನ್ನು ಕಲಬುರಗಿಯ ಖಾಸಗಿ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು. ಆದರೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಹಾಗೆ ಇನ್ನುಳಿದಂತೆ ಅವ್ರ ಜೊತೆಗೆ ಇಬ್ಬರು ಹೋಗ್ತಾ ಇದ್ರು ಇನೋವಾ ಕಾರ್ನಲ್ಲಿ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಇನೋವಾ ಕಾರು ಮರಕ್ಕೆ ಡಿಕ್ಕಿಯಾಗಿ ಈ ದುರಂತ ಅಂತ್ಯ ಆಗಿದೆ. Mahantesh Bilagi ಅವರು ಸಾಕಷ್ಟು ಜನಪ್ರಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರು. ಅವರು DC ಆದಾಗ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ರು, ಜನರ ಅಹವಾಲನ್ನು ಸ್ವೀಕರಿಸ್ತಾ ಇದ್ರು. ಆಮೇಲೆ ಯಾರು ನಿರ್ಗತಿಕರಿದಾರೋ, ಯಾರು ಅಂಗವಿಕಲರಿದಾರೋ, ಮಹಿಳೆಯರು, ವೃದ್ಧರು, ಅವರಿಗೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರು. ಇಲ್ಲಿ ಬೆಸ್ಕಾಂನಲ್ಲಿದ್ದಾಗೂ ಕೂಡ ಅಷ್ಟೇ ಫೋನಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ರೈತರಿಗಾಗುವಂಥ ಸಮಸ್ಯೆಗಳ ಬಗ್ಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ರು, ಜನರಿಂದ ಅಹವಾಲನ್ನು ಸ್ವೀಕರಿಸ್ತಾ ಇದ್ರು. ಈಗ ದುರಂತ ಅಂತ್ಯ ಕಂಡಿದ್ದಾರೆ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ Mahantesh Bilagi. ಒಬ್ಬ ಉತ್ತಮ ವಾಗ್ಮಿ ಕೂಡ ಆಗಿದ್ದರು. ಅವರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಯುವಕರನ್ನು ಹುರಿದುಂಬಿಸ್ತಾ ಇದ್ರು ಮತ್ತು IAS KAS ಯಾವ ರೀತಿ ತಯಾರಾಗಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ಪೀಚನ್ನು ಕೊಡ್ತಾ ಇದ್ರು. ಈಗ ಮದುವೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಅವಘಡ ಆಗಿದೆ. ಗಂಭೀರವಾಗಿ ಗಾಯಗೊಂಡಿದ್ರವರು, ತಲೆಗೆ ಬಹಳ ಪೆಟ್ಟಾಗಿತ್ತು, ರಕ್ತಸ್ರಾವವಾಗಿತ್ತು. ಕೂಡಲೇ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ಚಿಕಿತ್ಸೆ ಫಲಿಸದೆ Mahantesh Bilagi ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರು ಕಂಬನಿಯನ್ನು ಮಿಡಿತಾ ಇದ್ದಾರೆ. ಉತ್ತರ ಕರ್ನಾಟಕ ಮೂಲದವರು ಇವರು.
ಸಾಕಷ್ಟು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದರ ಜೊತೆಗೆ ಅವರು ಎಲ್ಲೆಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೋ ಅಲ್ಲೆಲ್ಲವೂ ಕೂಡ ಸಿಬ್ಬಂದಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತಿದ್ರು. ಯಾರೆಲ್ಲ ಅಧಿಕಾರಿಗಳು ಬೇಜವಾಬ್ದಾರಿ ಮಾಡ್ತಾ ಇದ್ದಾರಲ್ಲ ಸಿಬ್ಬಂದಿ, ಅಂಥವ್ರಿಗೆ ಬೆವರಿಳಿಸ್ತಾ ಇದ್ರು ಮತ್ತು ಜನರ ನಡುವೆ ಬೆರಿತಾ ಇದ್ರು. ಬೇಗ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗ್ಬಿಟ್ಟಿದೆ. ನೋಡ್ತಾ ಇದ್ದೀವಿ ಕೆಲ ಫೋಟೋಗಳನ್ನು. ಭಾಳ ವೇಗವಾಗಿದ್ರು ಅಂತ ಅನಿಸುತ್ತೆ. ಆ ಮೃತದೇಹ ಅಂದರೆ ಅವರ ದೇಹಗಳು ಛಿದ್ರ ಛಿದ್ರ ಆಗಿ ಬಿದ್ದಿದ್ವು ಮೂರು ಜನರದು. ಅದರಲ್ಲಿ ಒಬ್ಬ ಅವರ ಸಹೋದರ ಕೂಡ ಇದ್ದಾರೆ, ಶಿರ್ಸಂಗಿ Mahantesh Bilagi ಅವರ ಸಹೋದರ ಕೂಡ ಅದರಲ್ಲಿ ಹೋಗ್ತಾ ಇದ್ರು, ಶಂಕರ್ ಬೀಳಗಿ ಅಂತ. ಆಮೇಲೆ ಈರಣ್ಣ, ಇಬ್ಬರು ಕೂಡ ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. Mahantesh Bilagi ಅವ್ರನ್ನ ಕಳೆದುಕೊಂಡಂಥ ಅವರ ಕುಟುಂಬಸ್ಥರು, ಅವರ ಹಿತೈಷಿಗಳು, ಅವರ ಅಭಿಮಾನಿಗಳು ಈಗ ನೋವಿನಲ್ಲಿದ್ದಾರೆ. ಜೊತೆಗೆ ಎಲ್ಲ ಇಲಾಖೆಗಳಲ್ಲೂ ಕೂಡ, ಅಂದರೆ ಅವರು ಕೆಲಸ ಮಾಡಿದಂಥ ಇಲಾಖೆಗಳು, ಆ ಒಂದು ಸಿಬ್ಬಂದಿಗಳು ಕೂಡ ದುಃಖದ ಮಡುವಿನಲ್ಲಿದ್ದಾರೆ. ಈಗ ತಾನೇ ಬಂದಿರುವಂಥ ಸುದ್ದಿ ಇದು. ನೋಡಬೇಕೀಗ ಸರ್ಕಾರ ಯಾವ ರೀತಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸುತ್ತೆ ಅಂತೇಳಿ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಹುಟ್ಟೂರಲ್ಲಿ ಅಂತ್ಯ ಸಂಸ್ಕಾರ ಕೂಡ ನೆರವೇರುತ್ತೆ. ಶಾಕಿಂಗ್ ವಿಚಾರ ಅಂತ ಹೇಳಿದರೆ, ಈಗ ಅಂಥ ಒಬ್ಬ ಅಧಿಕಾರಿಯನ್ನ